ನಮ್ಮಲ್ಲಿ ಯಾವಾಗ ವಾತ ಮತ್ತು ಪಿತ್ತದ ಎನರ್ಜಿಯಲ್ಲಿ ಒಂದು ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗುತ್ತೆ, ಅದು ಬರೀ ನಮ್ಮ ದೇಹವನ್ನು ಪ್ರಭಾವಿಸೋದಿಲ್ಲ, ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಕೂಡ ಅದು ಮಾಡ್ತಾ ಇರುತ್ತೆ. ನಿಮ್ಮಲ್ಲಿ ವಾತ ಪಿತ್ತದ ಎಗ್ರಿವೇಷನ್ ಆದಾಗ, ಇಂಬ್ಯಾಲೆನ್ಸ್ ಆದಾಗ ನಿಮ್ಮಲ್ಲಿ ಚಂಚಲತೆ ಜಾಸ್ತಿ ಆಗುತ್ತೆ. ನೀವು ನಿಮ್ಮ ಮನಸ್ಸು ಸದಾ ಓಡ್ತಾ ಇರುತ್ತೆ ಒಂದಿಲ್ಲ ಒಂದು ವಿಷಯದ ಹಿಂದೆ, ಒಂದು ಸ್ಟೆಬಿಲಿಟಿ, ಒಂದು ಗ್ರೌಂಡಿಂಗ್ ಇರೋದಿಲ್ಲ. ಅದು ನಿಮ್ಮಲ್ಲಿ ವಾತ ಪಿತ್ತದ ಇಂಬ್ಯಾಲೆನ್ಸ್ ಆಗಿದೆ ಅಂತ ಅರ್ಥ. ಇನ್ನು ನಿಮ್ಮಲ್ಲಿ ಪಿತ್ತ ಜಾಸ್ತಿ ಆದಾಗ ನಿಮ್ಮಲ್ಲಿ ಕೋಪ ಬೇಗ ಬರುತ್ತೆ. ನಿಮಗೆ ಸಣ್ಣ ಸಣ್ಣ ವಿಷಯಕ್ಕೆ ನೀವು ಕೋಪ ಮಾಡ್ಕೋತಾ ಇದ್ದೀರಿ ಅಂದರೆ ನಿಮ್ಮಲ್ಲಿ ಪಿತ್ತ ಎಗ್ರಿವೇಟ್ ಆಗಿದೆ ಅಂತ ಅರ್ಥ. ಇನ್ನು ವಾತ ಮತ್ತು ಪಿತ್ತದ ಎಗ್ರಿವೇಷನ್ ನಿಮ್ಮಲ್ಲಿ ಆದಾಗ, ಎರಡೂ ಆಗಿರಲಿ, ಎರಡರಲ್ಲಿ ಒಂದೇ ಆಗಿರಲಿ, ನಿಮಗೆ ಚೆನ್ನಾಗಿ ರಾತ್ರಿ ನಿದ್ರೆ ಬರೋದಿಲ್ಲ, ನಿದ್ರಾಹೀನತೆ. ಇದು ವಾತ ಅಥವಾ ಪಿತ್ತ ಅಥವಾ ಎರಡೂ ಎನರ್ಜಿಗಳಲ್ಲಿ ಇಂಬ್ಯಾಲೆನ್ಸ್ ಆದಾಗ ನಮ್ಮಲ್ಲಿ ಆಗೋದು. ಇನ್ನು ಕೆಲವೊಬ್ಬರಲ್ಲಿ ಭಯ, ಆತಂಕ ಆಗುತ್ತೆ, ಆಂಗ್ಸೈಟಿ ಆಗುತ್ತೆ, ಅದು ಕೂಡ ವಾತ ಪಿತ್ತದ ಅಸಮತೋಲನದಿಂದನೇ ಆಗೋದು. ಸೊ ಈ ರೀತಿ ನಮ್ಮ ಮನಸ್ಸಿನ ಲೆವೆಲಲ್ಲಿ ಹತ್ತು ಹಲವಾರು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಅದೇ ರೀತಿ ದೇಹದಲ್ಲಿ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಬ್ಲೋಟಿಂಗ್ ಆಗಿರಬಹುದು, ಕೆಲವೊಬ್ಬರಲ್ಲಿ ಮಲಬದ್ಧತೆ ಆಗಿರಬಹುದು. ಈ ರೀತಿ ದೇಹದಲ್ಲೂ ಕೂಡ ಅದರ ಪ್ರಭಾವ ಇರುತ್ತೆ ಆ ಇಂಬ್ಯಾಲೆನ್ಸದ್ದು. ಅದಕ್ಕೆ ನಾವು ಸಿಂಪ್ಟಮ್ಸ್ಗಳಿಗೆ ಪರಿಹಾರಗಳನ್ನು ಹುಡುಕೋದು ಬಿಟ್ಟು ಆ ವಾತ ಪಿತ್ತ ಅಂದ್ರೇನು, ಅದರ ಇಂಬ್ಯಾಲೆನ್ಸ್ ಎದಕ್ಕೆ ಕ್ರಿಯೇಟ್ ಆಗುತ್ತೆ, ನಾನು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೆ ಮುಖ್ಯವಾಗಿ ನನ್ನ ಆಹಾರ ಕ್ರಮ, ನನ್ನ ಜೀವನ ಶೈಲಿಯಲ್ಲಿ ಏನು ಬದಲಾವಣೆಗಳನ್ನು, ಶಿಸ್ತನ್ನು ನಾನು ತರ್ಕೊಳ್ಬೇಕು, ಪ್ರಾಣಾಯಾಮ, ಧ್ಯಾನ, ಮುದ್ರೆಯ ಅಭ್ಯಾಸವನ್ನು ಯಾವ ರೀತಿ ರೂಢಿಸ್ಕೊಳ್ಬೇಕು, ಇದನ್ನು ಅರ್ಥ ಮಾಡಿಕೊಂಡು ಅದನ್ನು ನಾನು ಅಳವಡಿಸ್ಕೊಂಡಾಗ ಆ ಎನರ್ಜಿಗಳು ನಿಧಾನಕ್ಕೆ ತಾನೇ ಬ್ಯಾಲೆನ್ಸ್ಗೆ ಬರುತ್ತೆ, ಆ ಸಿಂಪ್ಟಮ್ಸ್ಗಳು ತಾನೇ ಕಡಿಮೆ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೆ ನಿಮಗೆ ವಾತ ಪಿತ್ತ ಅಂದ್ರೇನು, ಅದರ ಬ್ಯಾಲೆನ್ಸನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಇದನ್ನು ಅರ್ಥೈಸಿಕೊಂಡು ಆ ರೂಢಿಗಳನ್ನು ಅಳವಡಿಸ್ಕೊಳ್ಬೇಕಾಗಿತ್ತು ಅಂದರೆ ನಾನು ಐದು ದಿವಸದ ವರ್ಕ್ಶಾಪನ್ನು ಮಾಡ್ತಾಯಿದ್ದೀನಿ ಏಪ್ರಿಲ್ ತಿಂಗಳಲ್ಲಿ. ಅದನ್ನು ನೀವು ಜಾಯ್ನ್ ಆಗ್ಬೋದು. ಕೆಳಗಡೆ ಡೀಟೇಲ್ಸನ್ನು ಶೇರ್ ಮಾಡಿದ್ದೇನೆ. ಧನ್ಯವಾದ.